ಇವತ್ತು ನೀವು ಇವತ್ತು ನೀವು ಅಸ್ಸಾಂ ಕಡೆ ಯಾವಾಗ ಹೋದ್ರೆ ಮೀಟ್ ಮಾಡಿ, ಯಾರನ್ನ ಬೇಕಾದ್ರೂ ಮೀಟ್ ಮಾಡ್ತಾರೆ. ಸಣ್ಣ ಗುಡಿಸಲಲ್ಲಿದ್ದಾರೆ ಇವತ್ತು, ಪುಸ್ತಕ ಬರೀತಾರಂತೆ ಅವರು, ಮರಗಳನ್ನು ಬೆಳೆಸೋದು ಹೇಗೆ ಅಂತ. ಎಷ್ಟೊಂದು ದೇಶಗಳು ಕಾಡನ್ನು ಬೆಳೆಸೋದು ಹೇಗೆ ಅಂತ ಕನ್ಸಲ್ಟೇಷನ್ಗೆ ಬರುತ್ತವೆ ಅವ್ರ ಹತ್ರ. ಇದು ಜಯದೇವ್ ಪಾಯಂಗ್ನ ಕತೆ. ಹದ್ ಇಪ್ಪತ್ತೆರಡು ವರ್ಷ ಸತತವಾಗಿ ಯಾರ ಹಂಗು ಇಲ್ಲದೆ ತಾನು ಮಾಡಬೇಕಾದಂಥ ಕೆಲಸವನ್ನ ಮಾಡ್ಕೊಂಡು ಹೊಟ್ಟೋಗಿ. ಇನ್ನು ಕೊನೆಯ ಒಂದು ಎಕ್ಸಾಂಪಲ್ಲು ನಮ್ಮ ದೇಶದಲ್ಲ, ಅಮೆರಿಕದ್ದು ಹಸಿಲ್ ಅಡ್ಕಿನ್ಸ್ ಅಂತ ಒಬ್ಬ ವ್ಯಕ್ತಿಯ ಕತೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಡೆದಿದ್ದು. ಅವನು ಚಿಕ್ಕ ಹುಡುಗ, ನಿಮ್ ತರಾನೇ. ಆಗಿನ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ, ಟಿವಿ ಇರಲಿಲ್ಲ, ಬರೀ ರೇಡಿಯೋ. ರೇಡಿಯೋನಲ್ಲಿ ಸಂಗೀತ ಬರ್ತಾ ಇತ್ತು. ಸಂಗೀತ ಕಾರ್ಯಕ್ರಮ ಆದ್ಮೇಲೆ ಏನ್ ಅನೌನ್ಸ್ ಮಾಡ್ಬೋದು? Thanks Mister Williams for wonderful song ಅಂತ ಅನೌನ್ಸ್ ಮಾಡೋರು. ಹಸಿಲ್ ಅಡ್ಕಿನ್ಸ್ಗೆ ಸಂಗೀತ ಅಂದ್ರೆ ಪ್ರೇಮ, ಪಾರವಾದ ಪ್ರೀತಿ. ನಾನು ಸಂಗೀತಗಾರನಾಗಬೇಕು ಅಂತ ಕನ್ಸು ಕಾಣ್ತಿದ್ದವನು. ರೇಡಿಯೋನಲ್ಲಿ ಸಂಗೀತ ಬರೋವಾಗೆಲ್ಲ ಶ್ರದ್ಧೆಯಿಂದ ಕೇಳೋದು. ಆದ್ರೆ ಕೊನೆಗೆ ಅನೌನ್ಸ್ ಮಾಡುವಾಗ ಒಬ್ಬರೇ ಹೆಸರು ಅನೌನ್ಸ್ ಮಾಡ್ತಾರಲ್ವಾ, ಯಾಕೆ? ಅದು ಅವನಿಗೆ ಗೊತ್ತಾಗ್ಲಿ. ಫಸ್ಟ್ ಯೋಚನೆ ಮಾಡ್ದ, ಓಹೋ, ಮೋಸ್ಟ್ಲಿ ಈ ಒಬ್ಬನೇ ವ್ಯಕ್ತಿ ಸಂಗೀತ ಹಾಡೋದಲ್ಲದೆ ಅಷ್ಟೂ ವಾದ್ಯಗಳನ್ನ ಬಾರಿಸ್ತಾನೇನೋ ಅನ್ನೋ ಒಂದು ಯೋಚನೆ ಬಂತು ಅವನ ಮನಸ್ಸಿಗೆ. ಆದ್ರೆ ಬಡತನ, ವರ್ಜೀನಿಯಾ ಅದೊಂದು ಸಣ್ಣ ಹಳ್ಳಿ, ಊರ್ಗೆ ಹೋಗಿ ಅದನ್ನ ಚೆಕ್ ಮಾಡೋಕ್ಕಾಗಲ್ಲ. ಸೊ ಆ ನಂಬಿಕೆ ಅವನಲ್ಲಿ ಬಲವಾಗಿ ಉಳಿದು ಬಿಡ್ತು. ಏನು, ಒಬ್ಬನೇ ವ್ಯಕ್ತಿ ಅಷ್ಟೂ ವಾದ್ಯಗಳನ್ನ ಬಾರಿಸ್ಕೊಂಡು ಸಂಗೀತನೂ ಹಾಡ್ತಾನೆ. ಸೊ ನಾನು ಸಂಗೀತಗಾರನಾಗ್ಬೇಕು ಅಂದ್ರೆ ಅಷ್ಟೂ ವಾದ್ಯಗಳನ್ನ ಕಲಿಬೇಕು. ಶುರು ಮಾಡಿದ ವಾದ್ಯಗಳನ್ನ ಕಲಿಯೋದಿಕ್ಕೆ ಹದಿನೈದು ಹದಿನಾರು ವರ್ಷ ಆಗುವಷ್ಟೊತ್ತಿಗೆ ಹನ್ನೆರಡು ವಾದ್ಯಗಳಲ್ಲಿ ಪರಿಣಿತಿಯನ್ನ ಪಡೆದಿದ್ದ ಸಂಗೀತ ಹಾಡೋದ್ರ ಜೊತೆಗೆ. ಈಗೇನ್ ಚಾಲೆಂಜು? ಈಗ ಹನ್ನೆರಡು ವಾದ್ಯಗಳು ಬರುತ್ತೆ, ಒಟ್ಟಿಗೆ ಬಾರಿಸೋದು ಹೇಗೆ, ನುಡ್ಸೋದು ಹೇಗೆ? ಸೊ ಇವತ್ತು ನೀವು ಕೆಲಸ ಆದ್ಮೇಲೆ, ಇವಾಗ ನಾವು ಸ್ಕ್ರೀನ್ ಇದ್ದಿದ್ರೆ ತೋರಿಸ್ತಿದ್ದೆ. Okay, he is known as one man band. ಕೈಗೆ ಒಂದು, ಕಾಲ್ಗೊಂದು, ತಲೆಗೊಂದು, ಬೆನ್ಗೊಂದು, ಮಂಡಿಗೊಂದು, ಎಲ್ಲ ಕಡೆ ಒಂದೊಂದು ವಾದ್ಯಗಳನ್ನ ಕಟ್ಕೊಂಡು ಒಬ್ಬನೇ ಅಷ್ಟೂ ವಾದ್ಯಗಳನ್ನ ಬಾರಿಸ್ಕೊಂಡು ಹಾಡು ಹೇಳತಕ್ಕಂಥ ವ್ಯಕ್ತಿ, ಮೊದಲನೇ ವ್ಯಕ್ತಿ ಪ್ರಪಂಚದಲ್ಲಿ. ಎಂಥ ಒಬ್ಬ ಮನುಷ್ಯನ ಒಂದು ನಂಬಿಕೆ ಮನುಷ್ಯನನ್ನ ಏನು ಸಾಧನೆ ಮಾಡೋದ್ರ ತನಕ ತಗೊಂಡು ಹೋಗುತ್ತೆ ಅನ್ನೋದಕ್ಕೆ ಹಸಿಲ್ ಅಡ್ಕಿನ್ಸು ಒಬ್ಬ ಜ್ವಲಂತ ಸಾಕ್ಷಿಯಾಗಿ ನಿಂತ್ಬಿಟ್ಟ. ಇದೆಲ್ಲ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಯಾರಂತೆ ಆಗ್ಲಿ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಹುಡುಕ್ತಾ ಹೊರಟಾಗ ನನಗೆ ಸಿಕ್ಕಿದ್ದು ಈ ನಾಲ್ಕು, ತುಂಬಾ ಜನ ಸಿಕ್ಕಿದ್ರು, ಆದ್ರೆ ಈ ನಾಲ್ಕು ಜನ ಬಹಳ ಪ್ರಭಾವ ಬೀರಿದ್ರು ನನ್ನ ಮೇಲೆ. ಇವ್ರು ಯಾರೂ ನಾನು ಯಾರಂತೆ ಆಗ್ಲಿ ಅಂತ ಯೋಚನೆ ಮಾಡಲೇ ಇಲ್ಲ. What they did, they became the best versions of themselves. ತಮ್ಮದೇ ಆವೃತ್ತಿಯ ಅತ್ಯುತ್ತಮ ಸ್ಥಿತಿಯನ್ನು ತಲುಪೋದಕ್ಕೆ ಪ್ರಯತ್ನ ಪಟ್ಟರು. The best versions of themselves.
Okay, so ಅದಕ್ಕೆ ಈಗಿನ ಕಾಲದಲ್ಲಿ ನಾವು ಹೇಳ್ತಾರೆ ಸೆಲ್ಫ್ ಅವೇರ್ನೆಸ್, ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ನಿಮ್ಮ ಕಾಲೇಜುಗಳ, ಸ್ಕೂಲ್ಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಇವತ್ತು ಇಂಟರ್ವ್ಯೂಗೆ ಹೋದರೂ ಕೂಡ ಅವ್ರು ಕೇಳ್ತಾರೆ, do you what are your strengths and weaknesses ಅಂತ. So how much you are aware about yourself, are you working to enhance your strengths and eliminate your weaknesses? ಅದನ್ನ ಯೋಚನೆ ಮಾಡಬೇಕು. ನಿಮ್ಮ ಸ್ಟ್ರೆಂತ್ಸ್ ಅಂಡ್ ವೀಕ್ನೆಸಸ್ ತಿಳ್ಕೊಂಡ್ಮೇಲೆ ಏನ್ ಮಾಡೋದು ನೆಕ್ಸ್ಟು? ನಮ್ಗೆ ಯಾರಾದ್ರೂ ಸಹಾಯ ಮಾಡ್ತಾರ ಬಂದು? ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ದೊಡ್ಡ ಅವರು ಅವರು ಭಗವದ್ಗೀತೆಯ ಭಾಷಣ ಮಾಡುವಾಗ ಒಂದು ಸಂದೇಶವನ್ನು ನಮಗೆಲ್ಲ ಕೊಡ್ತಾರೆ. It's tremendous error to feel helpless. Do not seek help from anyone. We are our own help. If we cannot help ourselves, there is none to help us. So ಅದರಿಂದ ಇದು ಯಾರು ಬಂದು ನಮಗೆ ಸಹಾಯ ಮಾಡಲ್ಲ. ನಾವು ಉದ್ಧಾರ ಆಗ್ಬೇಕು ಅಂದ್ರೆ ನಮಗೆ ನಾವೇ ಸಹಾಯ ಮಾಡ್ಬೇಕು. ಭಗವದ್ಗೀತೆ ಇದು ಸ್ವಾಮಿ ಸ್ವಾಮಿ ವಿವೇಕಾನಂದರು ಹೇಳಿದ್ದು ಭಗವದ್ಗೀತೆಯ ಒಂದು ಅಂಶ ಅಷ್ಟೇ. ಭಗವದ್ಗೀತೆಯಲ್ಲಿ ಇದೇ ಶ್ಲೋಕ ಬರುತ್ತೆ. ಯಾರ್ಯಾರು ಗೊತ್ತಾ ಯಾವ ಶ್ಲೋಕ ಅಂತ? ಉದ್ಧರೇದಾದ, ಗೊತ್ತಾಯ್ತಾ? ಜ್ಞಾಪಕ ಬಂತ? ಯಾರು ಭಗವದ್ಗೀತೆ ಕಲಿಯಲ್ವೇನೋ ಈಗ? ಉದ್ಧರೇದ್ ಆತ್ಮನಾತ್ಮಾನಂ ಆತ್ಮಾನಂ ಅವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ಕೃಷ್ಣ ಯಾವಾಗ ನಮ್ಮಲ್ಲಿ ಈ ಆತ್ಮ ಆತ್ಮಾವಲೋಕನ ಅನ್ನೋದೆಲ್ಲ ಶಂಕರಾಚಾರ್ಯ ಕಾಲದಿಂದ ಬಂದಿದೆ. ಆತ್ಮಜ್ಞಾನ, ಸೆಲ್ಫ್ ಅವೇರ್ನೆಸ್ ನಾವು ಮರ್ತು ಹೋಗಿದ್ದೀವಿ ಅಷ್ಟೇ. ಸೊ ಕೃಷ್ಣ ಹೇಳಿದ್ದು ಆತ್ಮೈವ ರಿಪುರಾತ್ಮನಃ, ನಮಗೆ ನಾವೇ ಶತ್ರುಗಳು, ಇವತ್ತು ಅದೇ ಆಗಿರೋದು. ಅದರಿಂದ ನಾವು ಯಾರಂತೆ ಆಗಲಿ ಅಂತ ಯೋಚನೆ ಮಾಡೋ ಬದಲು ನಾವು ನಮ್ಮಲ್ಲೇ ಇರ್ತಕ್ಕಂಥ ವೀಕ್ನೆಸಸ್ ಅಥವಾ ಸ್ಟ್ರೆಂತ್ಸ್ ಬಗ್ಗೆ ಯೋಚನೆ ಮಾಡಿ ನಮ್ಮ ಬೆಸ್ಟ್ ವರ್ಷನ್ಸ್ನ ನಾವು ನೋಡ್ಕೋಬೇಕು. ಇದನ್ನೇ ಕುವೆಂಪುರವರು, ಸ್ವಾಮಿ ವಿವೇಕಾನಂದರಿಂದ ಪ್ರೇರಿತರಾದಂಥ ಸ್ವಾಮಿ ವಿವೇಕ್ ಕುವೆಂಪುರವರು ಕೂಡ ಅದನ್ನೇ ಹೇಳ್ತಾರೆ. ಅವ್ರ ಮಾತನ್ನು ಹೇಳಿ I think ಹದಿನೈದು ನಿಮಿಷ ಆಯಿತು ಅನ್ಸುತ್ತೆ. ಎಷ್ಟು ದೇವರ ನೀನೆಷ್ಟು ನಂಬಿದರೇನು, ನೀನೊಂದಿಷ್ಟು ನಿನ್ನ ನಂಬಿದ ನಂಬದಿರೆ ನಿನ್ನ ನೀನು. ಹತ್ತು ಸಾವಿರ ಜನರು ಸುತ್ತಲಿದ್ದೊಡಮೇನು, ಚಿತ್ತ ಹತ್ಯಕ್ಕೆ ಯಾರು ತಡೆಯ ಕಟ್ಟುವರಯ್ಯ. ಚಿತ್ತ ಹತ್ಯಕ್ಕೆ ಅಂದ್ರೆ killing the confidence. If you kill your confidence, you almost killing yourself. ಶ್ರದ್ಧೆಯಿಂದಲೇ ಸೂರ್ಯ ಗಗನ ದೇಶದಿ ನಿಂತು ನೂರು ಲೋಕವ ಹಿಡಿಯುವ ಶಕ್ತಿ ಪಡೆದಿಹನಯ್ಯ. ನೋಡಿ, ಸೂರ್ಯನ್ಗೆ ಹೇಳ್ತಿದ್ದಾರೆ ಕುವೆಂಪುರವರು, ಅವನು ಯಾಕೆ ಅಷ್ಟದ ಮೇಲೆ ನಿಂತಿದ್ದಾನೆ, ನಮಗೆಲ್ಲ ಶಕ್ತಿ ಕೊಡ್ತೀಯಾನೆ ಅಂದ್ರೆ ಶ್ರದ್ಧೆ. ಪ್ರತಿದಿನ ಬೆಳಗ್ಗೆ ಆನ್ ಟೈಮ್ ಬರ್ತಾನೆ. ಶ್ರದ್ಧೆ ಇರುವುದೇ ನಾಕ, ಅಶ್ರದ್ಧೆಯೇ ನರಕ. ಶ್ರದ್ಧೆ ಇದ್ದರೆ ಕೋಟಿ ದೇವರೇ ಎಮಗೆ ಆಳಯ್ಯ. ಶ್ರದ್ಧೆ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಅರ್ಥ ಮಾಡ್ಕೊಳ್ಳಿ.
ಅಚಲವಾದ ಆತ್ಮವಿಶ್ವಾಸ, ಅಪರಿಮಿತ ಶ್ರದ್ಧೆ, ಅಪ್ರತಿಮ ಪರಿಶ್ರಮ, ಸೆಲ್ಫ್ ಕಾನ್ಫಿಡೆನ್ಸ್, ಆಮೇಲೆ ಪರ್ಸಿವರೆನ್ಸ್. ಈ ನಾಲ್ಕು ಜನ ನಮಗೆ ಆದರ್ಶವಾಗಿ ನಿಲ್ಕೋಬೇಕು. ಆದ್ರೆ ಜ್ಞಾಪಕ ಇಟ್ಕೊಳ್ಳಿ, ಇವರೆಲ್ಲ ಲೈಟ್ ಅಷ್ಟೇ ರೋಡಲ್ಲಿ. ರೋಡಲ್ಲಿ ವಾಕ್ ಮಾಡಬೇಕಾಗಿರೋರು ನಾವೇ, ನಮ್ಮ ಗೋಲ್ನ ರೀಚ್ ಆಗಬೇಕಾಗಿರೋರು ನಾವೇ. ಅದರಿಂದ ದಯವಿಟ್ಟು ಈ ಪ್ರ ನಾನು ಹೇಳಿದ ಪಾಯಿಂಟ್ಸ್ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ, ಏನಾದ್ರು ಒಂದು ಹೊಸ ವಿಷಯನ ಕಲ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದರೊಂದಿಗೆ ಇವತ್ತು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಒಂದೇ ಒಂದು ಅಡಿಷನ್, ಯಾಕಂದರೆ ನಾನು ಪ್ರತಿದಿನ ನಿಮ್ಮಂಥ ಹುಡುಗರು, ಯುವಕರು, ಎಸ್ಪೆಷಲಿ ಎಂ ಬಿ ಎ ಕಾಲೇಜಲ್ಲಿ ನಾನು ಪಾಠ ಮಾಡೋದು. ಒಂದೇ ಒಂದು ಪಾಯಿಂಟ್ ನಾನು ಎಲ್ಲಿ ಹೋದರೂ ಇದನ್ನು ಹೇಳ್ತೀನಿ. ಏನಕ್ಕೆ ಅಂದರೆ ಈಗಿನ ಕಾಲದಲ್ಲಿ ಡಿಜಿಟಲ್ ದಾಸರಾಗ್ತಾ ಇದ್ದೀವಿ ನಾವು. ಎವ್ರಿ ಡೇ ಮೊಬೈಲ್ ಇಟ್ಕೊಂಡು ರೀಲ್ಸ್ ನೋಡ್ತಾ ಇರ್ತೀವಿ, ಆಯಿತಾ? ಸೊ ಅದರಿಂದ ನಮ್ಮ ಕಾಲೇಜಲ್ಲಿ ಈಗ ಆಲ್ರೆಡಿ ಬಹಳಷ್ಟು ಸೈಡ್ ಎಫೆಕ್ಟ್ಸ್ ನೋಡ್ತಾ ಇದ್ದೀವಿ ನಾವು. ಇಂಟರ್ವ್ಯೂಸ್ ಮಾಡಿದಾಗ ಉತ್ತರ ಹೇಳೋದಕ್ಕೆ ನಿಮ್ಮ ಬ್ರೈನೇ ನಿಮ್ಮ ಜೊತೆ ಸಹಾಯ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕೆ? Your brain has become dumb. Digital ನೋಡ್ತಾ ಇರೋದು ಮೊಬೈಲ್ಸ್ ಯಾವಾಗಲೂ. ಯೋಚನಾ ಶಕ್ತಿ, ಆಲೋಚನಾ ಶಕ್ತಿ, problem solving skills are are gone. ನಾವೇ ಕಂಡು ಹಿಡಿದಂಥ ಒಂದು ಟೆಕ್ನಾಲಜಿಗೆ ನಾವೇ ದಾಸರಾಗ್ತಾ ಇದ್ದೀವಿ. ಬಹಳ ಡೇಂಜರಸ್ ಸಿಚುವೇಶನ್. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪುಸ್ತಕಗಳನ್ನು ಓದಿ. ನಿಮಗೆ ಕೊಟ್ಟಿರ್ತಕ್ಕಂಥ ಇನ್ವಿಟೇಷನ್ನಲ್ಲಿ ಪರಮ ಪೂಜ್ಯ ಸ್ವಾಮಿ, ನಮ್ಮೆಲ್ಲರ ಗುರುಗಳವರು ಪರಮ ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿಯವರ ಒಂದು ಉತ್ತಮವಾದ ಮಾತನ್ನು ಹಾಕಿದ್ದಾರೆ ಇಲ್ಲಿ. ಯು ನಮ್ಮ ಯುವಕರು ಮಾರ್ಗದರ್ಶಕರನ್ನು ಹುಡುಕಿಕೊಂಡು ಎಲ್ಲಿಗೂ ಅಲೆಯಬೇಕಿಲ್ಲ. ಅವರು ಮೊದಲೊಂದಿಷ್ಟು ಉತ್ತಮ ಗ್ರಂಥಗಳನ್ನು ಆರಿಸಿಕೊಳ್ಳಬೇಕು. ಬಳಿಕ ಮನಸ್ಸನ್ನು ಅತ್ತಿತ್ತ ಅಲೆಯಲು ಬಿಡದೆ ಅವುಗಳ ಆಳವಾದ ಅಧ್ಯಯನದಲ್ಲಿ ಮುಳುಗಿಬಿಡಬೇಕು ಮತ್ತು ಗ್ರಹಿಸಿದ ಒಂದೊಂದು ಅಂಶವನ್ನು ದೈನಂದಿನ ನಡವಳಿಕೆಯಲ್ಲಿ ಪ್ರತಿಬಿಂಬಿಸಲು ಪ್ರಯತ್ನಿಸಬೇಕು. ಕೆಲವೇ ವರ್ಷಗಳಲ್ಲಿ ಆ ಯುವಕರು ವಿವೇಕ ಸಂಪನ್ನ ಪ್ರಜೆಗಳಾಗಿ ಅರಳುವುದು ಖಂಡಿತ. ದಯವಿಟ್ಟು ಮೊಬೈಲ್ನ ಬಿಡಿ. ಮೊಬೈಲ್ ಬೇಕು ನಮಗೆ, it is needed, it is a productivity improvement tool, but ನಾವು ಅದಕ್ಕೆ ದಾಸರಾಗಬಾರ್ದು. ಓಕೆ, ಜ್ಞಾಪಕ ಇಟ್ಕೊಳ್ಳಿ.